ಎಲ್ಲರಿಗೂ ನಮಸ್ಕಾರ. GV Education ಚಾನಲ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪರೀಕ್ಷೆಯಲ್ಲಿ ಸಂಧಿಗಳ ಮೇಲೆ ಮೂರು ನಾಲ್ಕು ಮಾರ್ಕ್ಸ್ ಅಂತೂ ಬಂದೇ ಬರುತ್ತೆ. ಹಾಗಾಗಿ ಈ ಸಂಧಿಗಳನ್ನು ನಾವು ನೋಡ್ಕೊಳ್ಳೇಬೇಕು. ಮೊದಲನೇದಾಗಿ ಸಂಧಿ ಅಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಸೇರುವುದನ್ನು ಸಂಧಿ ಅಂತ ಕರಿತೀವಿ. ಅಂದರೆ ಕಾಲವಿಳಂಬವಿಲ್ಲದೆ ಅಂದರೆ ಅದನ್ನು ಕೂಡಿಸಿ ಹೇಳ್ಬೇಕು, ಬಿಡಿಸಿ ಬಿಡಿಸಿ ಹೇಳ್ಬಾರ್ದು ಅಂತ. ಈ ಸಂಧಿಗಳ ಆಗಬೇಕಾದ್ರೆ ಮೊದಲನೇದಾಗಿ ಪೂರ್ವಪದ ಮತ್ತು ಉತ್ತರ ಪದ ಇರಲೇಬೇಕಾಗತ್ತೆ. ಪೂರ್ವಪದ ಮತ್ತು ಉತ್ತರ ಪದ ಇವೆರಡೂ ಸೇರಿದ ಮೇಲೆ ಬರುವಂತಹ ಪದನ ನಾವು ಸಂಧಿ ಪದ ಅಂತ ಕರಿತೀವಿ. ಈ ಪೂರ್ವ ಪದವನ್ನು ಪ್ರಕೃತಿ ಅಂತಲೂ ಉತ್ತರ ಪದವನ್ನು ಪ್ರತ್ಯಯ ಅಂತಲೂ ಕರಿತೀವಿ. ಪ್ರಕೃತಿ ಮತ್ತು ಪ್ರತ್ಯಯ ಎರಡೂ ಕೂಡಿಸಿ ಸಂಧಿ ಪದ ಆಗುತ್ತೆ. ಉದಾಹರಣೆ ನೋಡಿ, ವಿದ್ಯಾ ಪ್ಲಸ್ ಅರ್ಥಿ ವಿದ್ಯಾರ್ಥಿ. ಈ ವಿದ್ಯಾ ಅನ್ನೋದು ಪೂರ್ವ ಪದ ಅಥವಾ ಪ್ರಕೃತಿ, ಅರ್ಥಿ ಅನ್ನೋದು ಉತ್ತರ ಪದ ಅಥವಾ ಪ್ರತ್ಯಯ. ಇವೆರಡೂ ಕೂಡಿಸಿ ಏನು ವಿದ್ಯಾರ್ಥಿ ಅನ್ನೋದಾಗಿದೆ, ಅದನ್ನು ನಾವು ಸಂಧಿ ಪದ ಅಥವಾ ಪದ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ, ಹೊಸ ಪ್ಲಸ್ Kannada ಹೊಸಗನ್ನಡ. ಅಂದರೆ ಇವೆರಡನ್ನೂ ಕೂಡ ನಾವು ಕೂಡಿಸಿ ಹೇಳ್ತೀವಿ, ಇದನ್ನು ನಾವು ಸಂಧಿ ಅಂತ ಕರಿತೀವಿ. ಈ ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳು ನೋಡಿ. ಸಂಧಿಗಳಲ್ಲಿ ಮೊದಲನೇದಾಗಿ ನಾವು Kannada ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತ ಎರಡು ಪ್ರಕಾರಗಳನ್ನು ನೋಡ್ಬೋದಾಗಿದೆ. Kannada ಸಂಧಿ ಮತ್ತು ಸಂಸ್ಕೃತ ಸಂಧಿ. ಆ Kannada ಸಂಧಿ ಮತ್ತು ಸಂಸ್ಕೃತ ಸಂಧಿಗಳಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಬರ್ತವೆ. ಕನ್ನಡದ ಸ್ವರ ಸಂಧಿ ಯಾವ್ಯಾವು ಅಂದರೆ ಲೋಪ ಸಂಧಿ ಮತ್ತು ಆಗಮ ಸಂಧಿ. ಅದೇ ಕನ್ನಡದ ವ್ಯಂಜನ ಸಂಧಿ ಯಾವ್ಯಾವು ಅಂದರೆ ಆದೇಶ ಸಂಧಿ. ಒಟ್ಟು Kannada ಸಂಧಿಗಳು ಮೂರು, ಅದರಲ್ಲಿ ಸ್ವರ ಸಂಧಿಗಳು ಎರಡು, ವ್ಯಂಜನ ಸಂಧಿ ಒಂದು, ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಅದೇ ರೀತಿ ಸಂಸ್ಕೃತ ಸಂಧಿಗಳನ್ನು ನೋಡಬೇಕಾದ್ರೆ ಸಂಸ್ಕೃತ ಸಂಧಿಗಳಲ್ಲೂ ಎರಡು ವಿಧ, ಮತ್ತೆ ಸ್ವರ ಸಂಧಿ, ವ್ಯಂಜನ ಸಂಧಿ. ಈ ಸಂಸ್ಕೃತದ ಸ್ವರ ಸಂಧಿಗಳು ನಾಲ್ಕು, ಯಾವ್ಯಾವು ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಅದೇ ಥರ ಸಂಸ್ಕೃತದ ವ್ಯಂಜನ ಸಂಧಿಗಳು ಯಾವ್ಯಾವು ಅಂದರೆ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಷ್ಟುತ್ವ ಸಂಧಿ, ಚತ್ವ ಸಂಧಿ, ಅನುನಾಸಿಕ ಸಂಧಿ ಮತ್ತು ವಿಸರ್ಗ ಸಂಧಿ. ಈ ಥರ ಆರು ಸಂಸ್ಕೃತದ ವ್ಯಂಜನ ಸಂಧಿಗಳು ಬರ್ತವೆ. ಇದಿಷ್ಟು ಸಂಧಿಗಳ ಪ್ರಕಾರಗಳು. ಸಂಧಿಗಳ ಪ್ರಕಾರಗಳು ಎರಡು, Kannada ಸಂಧಿ, ಸಂಸ್ಕೃತ ಸಂಧಿ. Kannada ಸಂಧಿಗಳಲ್ಲಿ ಮತ್ತೆ ಎರಡು ವಿಧ, ಸ್ವ ಕನ್ನಡದಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಕನ್ನಡದ ಸ್ವರ ಸಂಧಿಗಳು ಎರಡು, ಲೋಪಸಂಧಿ ಮತ್ತು ಆಗಮ ಸಂಧಿ. ಕನ್ನಡದ ವ್ಯಂಜನ ಸಂಧಿ ಒಂದು, ಆದೇಶ ಸಂಧಿ. ಅದೇ ರೀತಿ ಸಂಸ್ಕೃತದಲ್ಲಿಯೂ ಎರಡು ವಿಧ, ಸಂಸ್ಕೃತ ಸಂ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಈ ಸಂಸ್ಕೃತದ ಸ್ವರ ಸಂಧಿಗಳು ನಾಲ್ಕು, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿ. ಅದೇ ರೀತಿ ಸಂಸ್ಕೃತದ ವ್ಯಂಜನ ಸಂಧಿಗಳು ಆರು, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಷ್ಟುತ್ವ ಸಂಧಿ, ಚತ್ವ ಸಂಧಿ, ಅನುನಾಸಿಕ ಸಂಧಿ ಮತ್ತು ವಿಸರ್ಗ ಸಂಧಿ. ಈಗ ನೋಡಿ, ಸ್ವರ ಸಂಧಿ ಅಂದ್ರೇನು ಅಂತ ತಿಳ್ಕೊಳ್ಳೋಣ.
ಸ್ವರಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರಸಂಧಿ ಎನ್ನುವರು. ಅಂದರೆ ಪೂರ್ವ ಪದದ ಅಂತ್ಯದಲ್ಲೂ ಸ್ವರ ಇರಬೇಕು, ಉತ್ತರ ಪದದ ಆದಿಯಲ್ಲೂ ಕೂಡ ಸ್ವರ ಇರಬೇಕು. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆದರೆ ಅದನ್ನು ಸ್ವರಸಂಧಿ ಅಂತ ಕರಿತೀವಿ. ಅದೇ ರೀತಿ ವ್ಯಂಜನ ಸಂಧಿ ಅಂದ್ರೇನು? ವ್ಯಂಜನ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ ಸ್ವರ ಇರಬೇಕು, ಉತ್ತರ ಪದದ ಆದಿಯಲ್ಲಿ ವ್ಯಂಜನ, ಸ್ವರದ ಮುಂದೆ ವ್ಯಂಜನ ಬರಬೇಕು. ಅಥವಾ ಪೂರ್ವ ಪದದ ಅಂತ್ಯದಲ್ಲೂ ವ್ಯಂಜನ, ಉತ್ತರ ಪದದ ಅನ್ ಆದಿಯಲ್ಲೂ ಕೂಡ ವ್ಯಂಜನ. ಅಂದರೆ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ಈ Kannada ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡದ ಸ್ವರ ಸಂಧಿಗಳು ಎರಡು, ವ್ಯಂಜನ ಸಂಧಿ ಒಂದು, ಟೋಟಲ್ Kannada ಸಂಧಿಗಳು ಮೂರು, ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈಗ ಮೊದಲನೇದಾಗಿ ಲೋಪಸಂಧಿ. Kannada ಸಂಧಿಗಳು ಅಂದ್ರೆ ಏನು ಅಂದರೆ, ಪೂರ್ವ ಪದ ಮತ್ತು ಉತ್ತರ ಪದಗಳೆರಡೂ Kannada ಪದಗಳಾಗಿದ್ದರೆ ಅದನ್ನು Kannada ಸಂಧಿಗಳು ಅಂತ ಕರಿತೀವಿ. ಅಂದರೆ ಈ ಒಂದು ಸಂಧಿಗಳಾಗಬೇಕಾದ್ರೆ ಅದನ್ನು ಅಕ್ಷರವನ್ನು ಬಿಡಿಸಿ ಬರೆದಾಗ ಪೂರ್ವ ಪದ ಮತ್ತು ಉತ್ತರ ಪದ ಅನ್ನೋದು ಉಂಟಾಗುತ್ತಲ್ವಾ? ಆ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ Kannada ಪದಗಳೇ ಆಗಿದ್ದರೆ ಅದನ್ನು Kannada ಸಂಧಿಗಳು ಅಂತ ಕರಿತೀವಿ. ಅದರಲ್ಲಿ ಮೊದಲನೇದು ಲೋಪಸಂಧಿ. ಲೋಪಸಂಧಿ ಅಂದರೆ ಏನು? ಅದರ ಡೆಫಿನೇಷನ್ ನೋಡಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯಸ್ವರವು ಲೋಪವಾಗುವುದನ್ನು ಲೋಪಸಂಧಿ ಎನ್ನುವರು. ಅಂದರೆ ಸ್ವರದ ಮುಂದೆ ಸ್ವರ ಬರಬೇಕು, ಅಂದರೆ ಪೂರ್ವ ಪದದ ಅಂತ್ಯದಲ್ಲೂ ಸ್ವರ ಇರಬೇಕು ಮತ್ತು ಉತ್ತರ ಪದದ ಆದಿಯಲ್ಲೂ ಕೂಡ ಸ್ವರ ಇರಬೇಕು. ಸ್ವರದ ಮುಂದೆ ಸ್ವರವು ಬಂದು ಸ್ವ ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯಪದ ಲೋಪವಾಗುತ್ತದೆ. ಉದಾಹರಣೆ ನೋಡಿ, ಊರು ಪ್ಲಸ್ ಅಲ್ಲಿ ಊರಲ್ಲಿ. ಊರು ರು ಅನ್ನೋದನ್ನು ಬಿಡಿಸಿ ಬರೆದಾಗ ರ ಪ್ಲಸ್ ಉ ಆಗುತ್ತಲ್ವಾ? ಈಗ ಅಂತ್ಯಸ್ವರ ಯಾವುದು? ಉ ಪ್ಲಸ್ ಈ ಉತ್ತರ ಪದದ ಆದಿಯಲ್ಲಿ ಯಾವುದಿದೆ? ಅ. ಇವೆರಡನ್ನ ಕೂಡಿಸಿ ಬರೆದಾಗ ಊರಲ್ಲಿ ಅಂದರೆ ರ ಅನ್ನೋದು ಆ ಜೊತೆ ಸೇರಿರುತ್ತೆ, ಈ ಉ ಅನ್ನೋದು ಲೋಪವಾಗುತ್ತೆ ಕೂಡಿಸಿ ಬರೆದಾಗ. ಊರು ಪ್ಲಸ್ ಅಲ್ಲಿ ಊರಲ್ಲಿ. ಈ ರೀತಿ ಪೂರ್ವ ಪದದ ಅಂತ್ಯಸ್ವರ ಲೋಪವಾಗುವುದನ್ನು ನಾವು ಲೋಪಸಂಧಿ ಅಂತ ಕರಿತೀವಿ. ನೋಡಿ ಎರಡನೇ ಉದಾಹರಣೆ ಅದೇ ಥರ, ಮಾತು ಪ್ಲಸ್ ಅನ್ನು ಮಾತನ್ನು, ಇಲ್ಲೂ ಕೂಡ ಊಕಾರ ಲೋಪವಾಗಿದೆ. ಬೇರೆ ಪ್ಲಸ್ ಒಂದು ಬೇರೊಂದು, ಈ ರ ರ ಅನ್ನೋದು ಓ ಜೊತೆ ಸೇರಿದೆ ಅಂದರೆ ರೋ ಅಂತ ಆಗಿದೆ ಲಾಸ್ಟಿಗೆ, ಅಂದರೆ ಏಕಾರ ಲೋಪವಾಗಿದೆ. ಬೇರೆ ಪ್ಲಸ್ ಒಂದು ಬೇರೊಂದು. ಅದೇ ರೀತಿ ಉದಾಹರಣೆಗಳನ್ನು ನೋಡಿ, ನಾವು ಪ್ಲಸ್ ಎಲ್ಲ ನಾವೆಲ್ಲ, ಆಡು ಪ್ಲಸ್ ಇಸು ಆಡಿಸು, ದೇವರ ಪ್ಲಸ್ ಇಂದ ದೇವರಿಂದ, ನನ್ನ ಪ್ಲಸ್ ಆಕೆ ನನ್ನಾಕೆ, ಮಾಡು ಪ್ಲಸ್ ಇಸು ಮಾಡಿಸು, ಅವನು ಪ್ಲಸ್ ಒಬ್ಬ ಅವನೊಬ್ಬ, ಅಲ್ಲಿ ಪ್ಲಸ್ ಒಂದು ಅಲ್ಲೊಂದು, ಎತ್ತ ಪ್ಲಸ್ ಎತ್ತಲು ಎತ್ತೆತ್ತಲು, ನೂರು ಪ್ಲಸ್ ಆರು ನೂರಾರು, ಜನರು ಪ್ಲಸ್ ಎಲ್ಲ ಜನರೆಲ್ಲ.
ಇವೆಲ್ಲ ಲೋಪ ಸಂಧಿಗಳಿಗೆ ಉದಾಹರಣೆ. ನಾವೀಗ ಎರಡನೇದು ಆಗಮ ಸಂಧಿಯ ಬಗ್ಗೆ ನೋಡೋಣ. ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದ ಮತ್ತು ಉತ್ತರ ಪದಗಳ ಮಧ್ಯೆ ಯ ಅಥವಾ ವ ವ್ಯಂಜನಾಕ್ಷರಗಳು ಸೇರಿ ಸಂಧಿಯಾಗುವುದನ್ನು ಆಗಮ ಸಂಧಿ ಎನ್ನುವರು. ನೋಡಿ, ಇಲ್ಲಿ ಯಾವುದೇ ಪದ ಲೋಪವಾಗುವುದಿಲ್ಲ. ಪೂರ್ವ ಪದ ಮತ್ತು ಉತ್ತರ ಪದಗಳು ಇರ್ತವೆ. ಆ ಎರಡೂ ಪದಗಳ ನಡುವೆ ಯಕಾರ ಅಥವಾ ವಾಕಾರ ಆದೇಶವಾಗಿ ಬರುತ್ತೆ. ಉದಾಹರಣೆ ನೋಡಿ, ಗುರಿ ಪ್ಲಸ್ ಅನ್ನು ಗುರಿಯನ್ನು ಅಂದರೆ ಇಲ್ಲಿ ಪೂರ್ವ ಪದದ ಅಂತ್ಯಸ್ವರ ಯಾವುದು? ಇ, ಮತ್ತು ಉತ್ತರ ಪದದ ಆದಿಸ್ವರ ಅ. ಅವೆರಡರ ನಡುವೆ ಯ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಗುರಿ ಪ್ಲಸ್ ಅನ್ನು ಗುರಿಯನ್ನು. ಅದೇ ರೀತಿ ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ತೆನೆ ಪ್ಲಸ್ ಅನ್ನು ತೆನೆಯನ್ನು, ಮೈ ಪ್ಲಸ್ ಒಳಗೆ ಮೈಯೊಳಗೆ, ಮಳೆ ಪ್ಲಸ್ ಇಂದ ಮಳೆಯಿಂದ, ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ, ಸವಿ ಪ್ಲಸ್ ಊಟ ಸವಿಯೂಟ, ಕಾ ಪ್ಲಸ್ ಉತ್ತ ಕಾಯುತ್ತ. ಇವೆಲ್ಲವಕ್ಕೂ ಕೂಡ ಯಾಕಾರ ಆಗಮವಾಗಿ ಬಂದಿದೆ. ಆದ್ದರಿಂದ ಇದನ್ನು ಯಕಾರಾಗಮ ಸಂಧಿ ಅಂತಲೂ ಕೂಡ ಕರೀತಾರೆ. ಇದೇ ಆಗಮ ಸಂಧಿಯಲ್ಲೇ ಯ ಮತ್ತು ವ ವ್ಯಂಜನಾಕ್ಷರಗಳ ಆದೇಶವಾಗಿ ಆಗಮವಾಗಿ ಬರೋದ್ರಿಂದ ಇದೇ ಆಗಮ ಸಂಧಿಯಲ್ಲೇ ಯ ಮತ್ತು ವ ವ್ಯಂಜನಾಕ್ಷರಗಳು ಆಗಮವಾಗಿ ಬರೋದ್ರಿಂದ ಯಾ ಅಕ್ಷರ ಬಂದಲ್ಲಿ ಯಕಾರಾಗಮ ಸಂಧಿ ಅಂತಲೂ, ವ ಅಕ್ಷರ ಆದೇಶವಾಗಿ ಬಂದಲ್ಲಿ ವಕಾರಾಗಮ ಸಂಧಿ ಅಂತಲೂ ಕರೀತಾರೆ ಅಷ್ಟೇ. ಅದೇ ರೀತಿ ವ ವ್ಯಂಜನಾಕ್ಷರ ಆಗಮವಾಗಿ ಬರೋದನ್ನು ನೋಡಿ. ಗೋ ಪ್ಲಸ್ ಅನ್ನು ಗೋವನ್ನು, ತೋಟ ಪ್ಲಸ್ ಅನ್ನು ತೋಟವನ್ನು, ಆ ಪ್ಲಸ್ ಊರು ಆ ಊರು, ಮಗು ಪ್ಲಸ್ ಅನ್ನು ಮಗುವನ್ನು, ಮಾನ್ಯ ಪ್ಲಸ್ ಆದ ಮಾನ್ಯವಾದ, ಗುಣ ಪ್ಲಸ್ ಅನ್ನು ಗುಣವನ್ನು. ಇಲ್ಲಿ ವ ಎಂಬ ವ್ಯಂಜನಾಕ್ಷರ ಆದೇಶವಾಗಿ ಬರುತ್ತೆ. ಆದ್ದರಿಂದ ಇದನ್ನು ವಕಾರಾಗಮ ಸಂಧಿ ಅಂತ ಕರಿತೀವಿ. ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಈ ಪೂರ್ವ ಪದ ಮತ್ತು ಉತ್ತರ ಪದಗಳ ಮಧ್ಯೆ ಯ ಅಥವಾ ವ ವ್ಯಂಜನಾಕ್ಷರಗಳು ಸೇರಿ ಸಂಧಿಯಾಗುವುದನ್ನು ನಾವು ಆಗಮ ಸಂಧಿ ಅಂತ ಕರಿತೀವಿ. ಈಗ ಮೂರನೇದು ಆದೇಶ ಸಂಧಿ. ಆದೇಶ ಸಂಧಿ ಅಂದ್ರೇನು? ಉತ್ತರ ಪದದ ಮೊದಲನೇ ವ್ಯಂಜನಾಕ್ಷರದ ಬದಲು ಬೇರೊಂದು ವ್ಯಂಜನಾಕ್ಷರ ಆದೇಶವಾಗಿ ಬರುವುದನ್ನೇ ಆದೇಶ ಸಂಧಿ ಅಂತ ಕರಿತೀವಿ. ನೋಡಿ, ಇಲ್ಲಿ ಉತ್ತರ ಪದದಲ್ಲಿರುವಂತಹ ಮೊದಲನೇ ವ್ಯಂಜನಾಕ್ಷರ ಅದರ ಬದಲು ಬೇರೊಂದು ವ್ಯಂಜನಾಕ್ಷರ ಆದೇಶವಾಗಿ ಬರುತ್ತೆ ಸಂಧಿ ಮಾಡಿದಾಗ. ಯೂಸ್ವಲಿ ಬರುವಂಥದ್ದು ಯಾವ್ಯಾವು ಅಂದರೆ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬರುತ್ತೆ. ಈ ಉತ್ತರ ಪದದ ಮೊದಲನೇ ವ್ಯಂಜನ ಕ ಇದ್ದಲ್ಲಿ ಸಂಧಿ ಮಾಡಿದಾಗ ಅದು ಗ ಎಂಬ ಅಕ್ಷರ ಆಗುತ್ತೆ. ಚ ಇದ್ರೆ ಜ ಆಗುತ್ತೆ, ಟ ಇದ್ರೆ ಡ, ತ ಇದ್ರೆ ದ, ಮತ್ತೆ ಪ ಎಂಬ ವ್ಯಂಜನಾಕ್ಷರಕ್ಕೆ ಬ ಎಂಬ ವ್ಯಂಜನಾಕ್ಷರ ಆದೇಶವಾಗಿ ಬರುತ್ತೆ. ಇದನ್ನ ಆದೇಶ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ನೋಡಿ, ಚಳಿ ಪ್ಲಸ್ ಕಾಲ ಚಳಿಗಾಲ. ಇಲ್ಲಿ ನೋಡಿ, ಉತ್ತರ ಪದದ ಮೊದಲನೇ ವ್ಯಂಜನಾಕ್ಷರ ಯಾವುದಿದೆ? ಕ ಇದೆ. ಆ ಕ ಎಂಬ ಪದ ವ್ಯಂಜನಾಕ್ಷರದ ಬದಲಾಗಿ ಸಂಧಿಯನ್ನ ಮಾಡಿದಾಗ ಚಳಿಗಾಲ, ಕ ಎಂಬ ಅಕ್ಷರದ ಬದಲಾಗಿ ಗ ಆಗಿದೆ. ಅದನ್ನು ನಾವು ಆದೇಶ ಸಂಧಿ ಅಂತ ಕರಿತೀವಿ. ಇನ್ನು ಕೆಲವು ಉದಾಹರಣೆ ನೋಡಿ. ಎಳೆ ಪ್ಲಸ್ ಕರು ಎಳೆಗರು, ಮೈ ಪ್ಲಸ್ ತೊಳೆ ಮೈದೊಳೆ. ಇಲ್ಲಿ ನೋಡಿ, ತ ಎಂಬ ಅಕ್ಷರಕ್ಕೆ ದ ಎಂಬ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಮೈ ಪ್ಲಸ್ ತೊಳೆ ಕೂಡಿಸಿ ಬರೆದಾಗ ಮೈದೊಳೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಕಣ್ ಪ್ಲಸ್ ಪನಿ ಕಂಬನಿ. ಪ ಎಂಬ ವ್ಯಂಜನಾಕ್ಷರಕ್ಕೆ ಬ ಬಂದಿದೆ. ಬೆನ್ ಪ್ಲಸ್ ಪತ್ತು ಬೆಂಬತ್ತು. ಇವಕ್ಕೆಲ್ಲ ನಾವು ಆದೇಶ ಸಂಧಿ ಅಥವಾ ಗದಬಾದೇಶ ಸಂಧಿ ಅಂತಲೂ ಕೂಡ ಕರೀತಾರೆ. ಇದಿಷ್ಟೇ ಅಲ್ಲದೆ ಕ ಚ ಟ ತ ಪಗಳಿಗೆ ಗಜ ಡ ದ ಬ ಅಷ್ಟೇ ಬರದಲ್ಲದೆ ಇಲ್ಲಿ ನೋಡಿ, ಪ ಬ ಮ ಹ ಕಾರಕ್ಕೆ ವಾಕಾರ ಆದೇಶವಾಗಿ ಬಂದರೂ ಕೂಡ ಅದನ್ನು ಆದೇಶ ಸಂಧಿ ಅಂತಲೇ ಕರಿಬೇಕಾಗತ್ತೆ. ಉದಾಹರಣೆ, ಕೆಲವೊಂದು ಉದಾಹರಣೆಗಳು ನೋಡಿ. ಎಳ ಪ್ಲಸ್ ಪೆರ ಎಳೆವರ, ಬೆಮರ್ ಪ್ಲಸ್ ಪನಿ ಬೆಮರ್ವನಿ, ಕಡು ಪ್ಲಸ್ ಬೆಳ್ಪು ಕಡುವೆಳ್ಪು, ನೆಲ್ ಪ್ಲಸ್ ಮನೆ ನೆಲೆ ನೆಲೆವನೆ, ಮೆಲ್ ಪ್ಲಸ್ ಮಾತು ಮೆಲ್ವಾತು. ಇಲ್ಲೆಲ್ಲ ವಾಕಾರ ಆದೇಶವಾಗಿ ಬಂದಿದೆ, ಆದರೂ ಕೂಡ ಇದನ್ನು ಆದೇಶ ಸಂಧಿ ಅಂತಲೇ ಕರಿಬೇಕಾಗುತ್ತೆ. ಇದಿಷ್ಟು ಸಂಧಿಗಳ ಬಗ್ಗೆ ಆಯಿತು. ಒಟ್ಟು ಸಂಧಿಗಳು ಅಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ನಾವು ಸಂಧಿಗಳಂತ ಕರಿತೀವಿ. ಈ ಸಂಧಿಗಳಲ್ಲಿ ಪ್ರಕೃತಿ ಮತ್ತು ಪ್ರತ್ಯಯ ಇವೆರಡೂ ಸೇರಿಸಿದ್ರೆ ಸಂಧಿ ಪದ ಉಂಟಾಗುತ್ತೆ, ಅಥವಾ ಇದನ್ನು ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಕರಿತೀವಿ. ಸಂಧಿ ಪ ಅದರಲ್ಲಿ ಪ್ರಕಾರಗಳು Kannada ಸಂಧಿ ಮತ್ತು ಸಂಸ್ಕೃತ ಸಂಧಿ. Kannada ಸಂಧಿಯಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ, ಮತ್ತು ಸಂಸ್ಕೃತ ಸಂಧಿಯಲ್ಲೂ ಕೂಡ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಈ ಒಂದು ವಿಡಿಯೋದಲ್ಲಿ ನಾವು Kannada ಸಂಧಿಗಳ ಬಗ್ಗೆ ನೋಡಿದ್ದೀವಿ. Kannada ಸಂಧಿಯ ಸ್ವರ ಸಂಧಿಗಳು ಯಾವ್ಯಾವು ಅಂದರೆ ಲೋಪ ಸಂಧಿ ಮತ್ತು ಆಗಮ ಸಂಧಿ. Kannada ಸಂಧಿಯ ವ್ಯಂಜನ ಸಂಧಿ ಯಾವುದು ಅಂದರೆ ಆದೇಶ ಸಂಧಿ. ಒಟ್ಟು Kannada ಸಂಧಿಗಳು ಎಷ್ಟು? ಮೂರು. ಸ್ವರ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ವ್ಯಂಜನ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರಿತೀವಿ. ನೆಕ್ಸ್ಟ್ Kannada ಸಂಧಿಗಳು. Kannada ಸಂಧಿ ಅಂದರೆ ಈ ಸಂಧಿ ಮಾಡಬೇಕಾದ್ರೆ ಇರುವಂತಹ ಉತ್ಪೂರ್ವ ಪದ ಮತ್ತು ಉತ್ತರ ಪದ ಇವೆರಡೂ ಕೂಡ Kannada ಸ ಪದಗಳೇ ಆಗಿದ್ದರೆ ಅದನ್ನು Kannada ಸಂಧಿಗಳು ಅಂತ ಕರಿತೀವಿ. ಅದರಲ್ಲಿ ಮೊದಲನೇದು ಲೋಪಸಂಧಿ. ಲೋಪಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವುದ ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯ ಸ್ವರವು ಲೋಪವಾಗುವುದನ್ನು ಲೋಪಸಂಧಿ ಅಂತ. ಎರಡನೇದು ಆಗಮ ಸಂಧಿ. ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದ ಮತ್ತು ಉತ್ತರ ಪದಗಳ ಮಧ್ಯೆ ಯ ಅಥವಾ ವ ವ್ಯಂಜನಾಕ್ಷರಗಳು ಸೇರಿ ಸಂಧಿಯಾಗುವುದನ್ನು ಆಗಮ ಸಂಧಿ ಅಂತ ಕರಿತೀವಿ. ಮೂರನೇ ಆದೇಶ ಸಂಧಿ. ಆದೇಶ ಸಂಧಿ ಅಂದರೆ ಉತ್ತರ ಪದದ ಮೊದಲನೇ ವ್ಯಂಜನಾಕ್ಷರದ ಬದಲು ಬೇರೊಂದು ವ್ಯಂಜನಾಕ್ಷರ ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಅಂತ ಕರಿತೀವಿ. ಕ ಚ ಟ ತ ಪ ಗಳ ಬದಲು ಗ ಜ ಡ ದ ಬಗಳು ಆದೇಶವಾಗಿ ಬರೋದನ್ನು ಆದೇಶ ಸಂಧಿ ಅಂತಲೂ ಕೂಡ ನಾವು ಕರಿತೀವಿ. ಇದಿಷ್ಟೆಲ್ಲ ಸಂಧಿಗಳಾದಮೇಲೆ ಈ ಸಂಧಿಗಳಲ್ಲಿಯೇ ಇನ್ನೊಂದು ಅಂಶ ಯಾವುದು ಅಂದರೆ ಪ್ರಕೃತಿ ಭಾವ. ಇದು ಸಂಧಿಯ ಪ್ರಕಾರ ಅಲ್ಲ, ಸ ಸಂಧಿಗಳಲ್ಲೇ ಬರುವಂತಹ ಒಂದು ಅಂಶ. ಸ್ವರದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೂ ಸಂಧಿ ಕಾರ್ಯವಾಗದೆ ಇದ್ದ ಹಾಗೆ ಇರುವುದಕ್ಕೆ ಪ್ರಕೃತಿ ಭಾವ ಎನ್ನುವರು. ನೋಡಿ, ಸ್ವರದ ಮುಂದೆ ಸ್ವರ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೂ ಕೂಡ ಅಲ್ಲಿ ಸಂಧಿ ಕಾರ್ಯ ಆಗಲ್ಲ, ಏನೂ ಚೇಂಜಸ್ ಆಗಲ್ಲ, ಅದು ಹೇಗಿರುತ್ತೆ ಹಾಗೇ ಇರುವುದನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ಉದಾಹರಣೆ ನೋಡಿ, ಆ ಪ್ಲಸ್ ಅರಸ, ಆ ಅರಸ. ಇಲ್ಲಿ ಅವೆರಡನ್ನ ಕೂಡಿಸಿ ಹೇಳೋದಕ್ಕೆ ನಮಗೆ ಸಾಧ್ಯ ಆಗಲ್ಲ. ಆ ಪ್ಲಸ್ ಅಂಗಡಿ, ಆ ಅಂಗಡಿ. ಅಮ್ಮ ಪ್ಲಸ್ ಅತ್ತ ಹೋಗು, ಅಮ್ಮ ಅತ್ತ ಹೋಗು. ಅಂದರೆ ಇದು ಪ್ಲುತಸ್ವರದಲ್ಲಿದೆ ಮಾ ಅನ್ನೋದು. ಪ್ಲುತಸ್ವರದ ಮುಂದೆ ಸ್ವರ ಬಂದಾಗ ನಾವು ಸಂಧಿ ಕಾರ್ಯವನ್ನು ಮಾಡೋಕ್ಕೆ ಆಗಲ್ಲ, ಅದು ಹೇಗಿರುತ್ತೆ ಅದೇ ಥರ ನಾವು ಸಂಧಿ ಪದವನ್ನು ಇಡಬೇಕಾಗತ್ತೆ. ಆದ್ದರಿಂದ ಅದನ್ನು ಪ್ರಕೃತಿ ಭಾವ ಅಂತ ಕರೀತಾರೆ. ಅಣ್ಣ ಪ್ಲಸ್ ಅಲ್ಲಿ ನೋಡು, ಅಣ್ಣ ಅಲ್ಲಿ ನೋಡು, ಇದು ಕೂಡ ಪ್ರಕೃತಿ ಭಾವ. ಅದೇ ರೀತಿ ಛೇ ಪ್ಲಸ್ ಇದೇನಿದು, ಛೇ ಇದೇನಿದು ಅಂದರೆ ಛೇ ಮುಂದೆ ಇರೋದು ಭಾವಸೂಚಕ ಅವ್ಯಯ. ಈ ಛೇ ಅನ್ನೋ ಪದಕ್ಕೆ ಯಾವ ಪದವನ್ನು ಕೂಡ ಕೂಡಿಸಿ ಹೇಳೋದಕ್ಕೆ ಅದು ಆಗೋದಿಲ್ಲ. ಭಾವಸೂಚಕ ಅವ್ಯಯಕ್ಕೆ ಯಾವನ್ನು ಕೂಡಿಸೋ ಹಾಗಿಲ್ಲ. ಹಾಗಾಗಿ ಇದನ್ನ ಅದೇ ರೀತಿ ಇಡಬೇಕಾಗತ್ತೆ. ಇದನ್ನ ಪ್ರಕೃತಿ ಭಾವ ಅಂತ ಕರೀತಾರೆ. ಅಬ್ಬಾ, ಅಯ್ಯೋ ಇವೆಲ್ಲ ಭಾವಸೂಚಕ ಅವ್ಯಯಗಳು. ಪ್ಲುತಸ್ವರಗಳ ಮುಂದೆ ಸ್ವರ ಬಂದರೂ ಕೂಡ ಅದನ್ನು ಕೂಡ್ಸೋಕ್ಕಾಗಲ್ಲ, ಮತ್ತೆ ಭಾವಸೂಚಕಗಳ ಮುಂದೆ ಸ್ವರ ಬಂದರೂ ಕೂಡ ಅದನ್ನು ಕೂಡಿಸಿ ಬರೆಯೋದಕ್ಕೆ ಆಗಲ್ಲ. ಇವುಗಳನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ಅಂದರೆ ಸ್ವರದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೂ ಸಂಧಿ ಕಾರ್ಯವಾಗದೆ ಇದ್ದ ಹಾಗೆ ಇರುವುದಕ್ಕೆ ಪ್ರಕೃತಿ ಭಾವ ಎನ್ನುವರು. ಅದು ಹೇಗಿರುತ್ತೆ ಪದ ಅದೇ ರೀತಿ ನಾವು ಬರೆಯೋದನ್ನು ಸ ಪ್ರಕೃತಿ ಭಾವ ಅಂತ ಕರಿತೀವಿ. ಈ ಒಂದು ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.